ಸರ್, ನಿಮ್ದು ಊರು ಯಾವುದು ಸರ್?
ನಾನು ಇಟ್ಟು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಬೆಂಗಳೂರು ಮತ್ತು ತೆಲುಗುನು, ಬಟ್ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಆಲ್ಮೋಸ್ಟ್ ಮಣ್ಣಿನ ಮಗನೇ ನಾನು, ಆಲ್ಮೋಸ್ಟ್ ಎಲ್ಲ ಮಣ್ಣಿನ ಮಗನೇ ನಾನು.
ಸೂಪರ್, ಕನ್ನಡನೇ ಅದ್ಭುತವಾಗಿ ಬರ್ತಾ ಇದೆ.
Thank you, thank you so much.
ಆ, ಹಂಗಾಗಿ ಬಹಳ ಖುಷಿ ಆಗ್ತು sir.
Thank you so much.
ನಾನು ಒಂದು ಸಾಕಷ್ಟು ಸಿನಿಮಾಗಳನ್ನ ನೋಡಿದ್ದೀನಿ.
ಓಕೆ.
ಆ, ನೀವು ಈ- ಆ ಬೇರೆ ಸಿನಿಮಾಗಳಲ್ಲಿ ಮಾಡಿರೋ ಜಾನರೇ ಬೇರೆ, ಇದ್ರಲ್ಲಿ ಮಾಡಿರೋ ಸಿನಿಮಾದಲ್ಲಿ ಜಾನರೇ ಬೇರೆ.
ಹೌದು, ಎಕ್ಸಾಕ್ಟ್ಲಿ, ಹೌದು.
ಹೆಂಗಿತ್ತು ಸರ್ ಅನುಭವ, ಹೆಂಗಿತ್ತು?
ಸರ್, ನನಗೆ ಸೆಲ್ವಂ ಸರ್ ಮುಂಚೆನೇ ಹೇಳಿದ್ರು ಸರ್, ನೀವಿರೋ ಫ್ಯಾಷನ್ ಇಂಡಸ್ಟ್ರಿಗೆ, ಈ ಕ್ಯಾರೆಕ್ಟರ್ಗೆ, ನೀವು ಲುಕ್, ನೀವು ಸ್ಟೈಲಿಶ್ ಆಗಿ ಕಾಣಿಸೋದಕ್ಕೆ ಅಂತ ನಿಮ್ಗೆ ಬಿಟ್ಟರೆ ಇನ್ಯಾರು ಕ್ಯಾರೆಕ್ಟರ್ ಮಾಡೋಕ್ಕಾಗಲ್ಲ ಸರ್ ಅಂದ್ಬಿಟ್ಟು ಫಸ್ಟ್ ಟೈಮ್ ಮಾಡ್ತಾರೆ ನಾನು ಸೆಲ್ವಂ ಸರ್ ಅವ್ರ ಜೊತೆಗೆ. ಆ ಮಾಫಿಯಾ ರೋಲ್ಗೆ, ನಿಮ್ಮ ಪರ್ಸನಾಲಿಟಿಗೆ, ನಿಮ್ಗಿರೋ ಟ್ಯಾಟುಗೆ, ನಿಮ್ಗಿರೋ ಡ್ರೆಸ್ಸಿಂಗ್ ಸೆನ್ಸ್ಗೆ ನಿಮ್ ಬಿಟ್ಟರೆ ಇನ್ಯಾರು ನೀವು ಯೋಚನೆ ಮಾಡ. ಅದಕ್ಕಿಂತ ಮುಂಚೆ ತುಂಬ ಜನ ಶಾರ್ಟ್ ಲಿಸ್ಟ್ ಮಾಡಿದ್ರು. ನಾನು ಹೋಗಿ ಅವ್ರು ಮೀಟ್ ಮಾಡಿದಾಗ ಅದನ್ನೆಲ್ಲಾನು ಚೇಂಜ್ ಮಾಡಿ ನನ್ನನ್ನು ಈ ಮೂವಿಗೆ ತೊಗೊಂಡ್ರು ಮೇನ್ ವಿಲನ್ ಆಗಿ. So I am so happy.
ಈ ಸಿನಿಮಾದಲ್ಲಿ ಸೆಲ್ವಂ ಸರ್ ಇನ್ನೊಂದು ಮಾತು ಹೇಳ್ತಾರೆ, ಮಾಧ್ಯಮ ಎಷ್ಟು ಇಂಪಾರ್ಟೆಂಟು ಸೋಷಿಯಲ್ ಮೀಡಿಯಾದ್ರ ಬಗ್ಗೆನೂ ಕೂಡ ಅಲ್ಲೊಂದು ಡೈಲಾಗ್ ಬರುತ್ತೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ನಾವು ನಾವೆಲ್ಲ ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದೆ, ನಾವು ಪಾಠಶಾಲೆಗೆ ಹೋಗ್ತಾ ಇದ್ದೆ, ಜಾಸ್ತಿ ಕಲಿತಾ ಇದ್ದಿದ್ದೆ ನಾವು ಟಿ ವಿಗಳು ನೋಡಿದಾಗ. ಇವಾಗ ತುಂಬ ಎಷ್ಟು ಟ್ರೆಂಡ್ ಆಗಿದೆ ಅಂದರೆ, ಇವಾಗ ಸೋಷಿಯಲ್ ಮೀಡಿಯಾನೇ, ಇವಾಗ ಟಿ ವಿ ನೋಡೋದಕ್ಕಿಂತ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲೇ ಜಾಸ್ತಿ ಅದೇನು ಸುದ್ದಿ ಹೇಳ್ತಾರೋ ಅದನ್ನೇ ನಿಜ ಅನ್ಕೊಂಡ್ಬಿಟ್ಟು ಅದೆಲ್ಲ ತಪ್ಪು ತಿಳ್ಕೊಳ್ತಾ ಇದ್ದಾರೆ. ಸೊ ಆಕ್ಚುಲಿ ಹೇಳ್ಬೇಕಂದ್ರೆ ಬೇಸಿಕ್ ಕಾಯಿನ್ಸ್ ಹೆಂಗೆ ಟೂ ಸೈಡ್ ಫೇಸ್ ಇದೆಯೋ ಇದರಲ್ಲೂ ಅಷ್ಟೇ ಯಾವಾಗಲೂ ಟೂ ಸೈಡ್ ಫೇಸಸ್ ಇರುತ್ತೆ. ಅದು ಯಾವ ಫೇಸ್ ಕರೆಕ್ಟ್ ಅಂತ ರೆಕಗ್ನೈಸ್ ಮಾಡಿಬಿಟ್ಟು ಅದ್ರ ಆ ದಾರಿಯಲ್ಲಿ ಹೋದ್ರೇ ಆಲ್ವೇಸ್ ಆಲ್ವೇಸ್ ಗುಡ್ ಅಂತ, ಒಳ್ಳೇದಾಗುತ್ತೆ.
ಅಂದ್ರೆ ನಿಮ್ಮ ಪ್ರಕಾರ ಆ, ನಿಮ್ಮ ಬುದ್ಧಿ ನಿಮ್ ಕೈಲಿ ಇರ್ಲಿ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತ.
ನಾನು ಇವಾಗ ಕಲಾವಿದನಾಗಿ ನಾನು ಮಾತಾಡಿಸ್ತಿಲ್ಲ, ಒಬ್ಬ ನಾನು ಒಬ್ಬ ಮಾಧ್ಯಮ ಮಿತ್ರನಾಗಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ. ಸರ್, ಇದು ಈ ಕತೆ ಎಷ್ಟನೇ ಇಸ್ವಿಲಿ ಉಟ್ಕೊಂಡಿದ್ದೀನಿ?
ನನಗೆ ಈ ಕತೆ ಉಳ್ಕೊಂಡಿದ್ದು ಬಂದು
ಚೂರು ಹತ್ರಕ್ಕೆ ಇಟ್ಕೊಳ್ಳಿ ಸರ್ ಹಿಂಗೆ. ಹಾಂ.
ಒಂದು ten years back.
Okay.
Ten years back.
ಹ್ಞೂ ಹ್ಞೂ
So ನಾನು ಒಂದು government school student.
Okay okay.
Sir, ನಾವು ಅಲ್ಲಿ ಹಳ್ಳಿಗಳ ಕಡೆ ಎಲ್ಲ ಹೋದಾಗ ನಾವು ಓದಿರೋ ಸ್ಕೂಲೆಲ್ಲ ನೋಡಿದ್ರೆ ಇಲ್ಲಿ ಕಾಣ್ತಾನೇ ಇಲ್ಲ, ಎಲ್ಲ ಮುಚ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ಏನಪ್ಪ ಇದು ಹಿಂಗಾಗ್ತಿದೆ? ಯಾಕಂದರೆ ಹಳ್ಳಿಗಳಲ್ಲಿ ನನ್ನ ಮೇಯ್ನ್ ನನ್ನ ಫೋಕಸ್ ಇದ್ದಿದ್ದು ಹಳ್ಳಿಗಳಲ್ಲಿ ಬಡ ಮಕ್ಕಳು ಜಾಸ್ತಿ. ಅವರೆಲ್ಲರೂ ದುಡ್ಡು ಕೊಟ್ಟು ಓದೋ ಆಸಕ್ತಿ ಇರಲ್ಲ. ಇವತ್ತು ಹಿಂಗಂದ್ರೆ ನಾವು ಮುಂದಕ್ಕೆ ಹೆಂಗಿರುತ್ತೆ? ಒಂದು ಗೌರ್ಮೆಂಟ್ ಸ್ಕೂಲು ಇರಲ್ಲ ಅಂದರೆ ಬಡ ಮಕ್ಕಳು ಎಜುಕೇಷನ್ ಇಲ್ದ್ರೆ ಎಲ್ಲ ಹೋಗ್ಬಿಡ್ತಾರೆ ಅನ್ನೋ ಒಂದು ಮೈಂಡ್ ಮೈಂಡ್ ನನಗಿತ್ತು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸೊ ಸರ್ಕಾರಿ ಶಾಲೆ ಮೇಲೆ ಒಂದು ಸಿನಿಮಾ ಮಾಡೋಣ ಅಂತ ಹುಡುಕಿದಾಗ ನನಗೆ ಕೋಲಾರ ಜಿಲ್ಲೆಯಲ್ಲಿ ಈ ಥರ ಒಂದು ಸ್ಕೂಲ್ ಸಿಕ್ತು.
ಹ್ಞೂ ಓಕೆ ಓಕೆ.
ಅಲ್ಲಿ ಹೋದಾಗ ಒಂದೇ ಒಂದು ಸ್ಕೂಲ್ ಬೆಟ್ಟದ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಕೇಳಿ ಅಲ್ಲಿ ಅಕ್ಕಪಕ್ಕ ಎಲ್ಲ ಕೇಳಿದಾಗ ಈ ಥರ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ ಅಂದಾಗ ಅದನ್ನ ಇಟ್ಕೊಂಡು ಇದು ಒಂದು ಸಿನಿಮಾ ಮಾಡಿದೆ. ಅದು ಮು ಅದು ಆ ಶಾಲೆ ಮುಚ್ಚಿದಾಗ ಅಲ್ಲಿರೋ ಮಕ್ಕಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ನೋಡಿ ಆ ಸರಿ, ಅವ್ರ ಗುರಿ ಸ್ಕೂಲ್ ಮೇಲೆ ಇರಬೇಕು.
ಹ್ಞೂ ಹ್ಞೂ ಓಕೆ ಓಕೆ
ಬೇರೆ ಮಕ್ಕಳೆಲ್ಲ ಸಿನಿಮಾ ನೋಡಿದಾಗ ಅವ್ರಿಗೆ ಅನಿಸ್ಬೇಕು, ಹೌದು ಎಜುಕೇಷನ್ ಅಂದರೆ ಇಷ್ಟು ಕ ಇಂಪಾರ್ಟೆಂಟ್ ಇದೆ, ಇದು ಕಷ್ಟಪಟ್ಟು ಓದಬೇಕು ಅನ್ನೋ ಒಂದು ಫೀಲ್ ಬರಬೇಕು ಅನ್ನೋದಕ್ಕೆ ಆ ಥರ ಒಂದು ಲೈನ್ ತೊಗೊಂಡು ಇದು ಮಾಡಿದ್ದು ಸರ್.
ಹ್ಮ್ ಹೌದು.
ನಾನು ಏನು ಮಾಡಿದ್ದೀನಿ, ಹೆಂಗೆ ಮಾಡಿದ್ದೀನಿ, ನಿಜವಾಗ್ಲೂ ಚೆನ್ನಾಗಿ ಮಾಡಿದರೆ ಚೆನ್ನಾಗಂತ ಹೇಳಿ, ಇಲ್ಲ ತಪ್ಪು ಮಾಡಿದರೆ ತಪ್ಪು ಅಂತ ಹೇಳಿ, ನೆಕ್ಸ್ಟ್ ತಿದ್ಕೊಂಡು ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಸರ್.
ಸರ್, ಒಳ್ಳೆ ಸಿನಿಮಾ ಮಾಡ್ತೀರಾ. ನಾಳೆ ಎಲ್ಲ ಕಡೆ ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಾ ಇದೆ, ಎಲ್ಲಾರು ಒಂದ್ ಕಡೆ ಭಯ ಕಾಡ್ತಾ ಇದೆಯಾ?
ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಭಯ. ಎಲ್ಲ ಜನ ಅಂದ್ರೆ ಒಂದು ಕಾನ್ಫಿಡೆನ್ಸ್ ಕೂಡ ಇದೆ, ಜನ ಬರ್ತಿದ್ದಾರೆ, ನೋಡ್ತಿದ್ದಾರೆ, ಆಗ್ಲೇ ಟಿಕೆಟ್ಸ್ ಎಲ್ಲ ಸೋಲ್ಡ್ ಔಟ್ ಆಗ್ತಿದೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಅದರಿಂದ ಸ್ವಲ್ಪ ಕಾನ್ಫಿಡೆನ್ಸ್ ಇದೆ, ಓಡೇ ಓಡುತ್ತೆ ಅಂತ. <laughs> ರಾಧಿಕಾ ಅಂತ, ಗುರಿ ಫಿಲಿಂ ಪ್ರೊಡ್ಯೂಸರ್ ನಾನು.
ಸರ್ಕಾರಿ ಶಾಲೆಗಳಿಗೆ ಮೊದಲು ಯಾವುದೇ ತರ ಮೂಲಭೂತ ಸೌಕರ್ಯಗಳಿರ್ಲಿಲ್ಲ, ಇವಾಗ ಮೂಲಭೂತ ಸೌಕರ್ಯಗಳಿದೆ.
ತುಂಬ ಹ್ಮ್ ಹ್ಮ್
ಆ, ಈಗ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದೀರಾ, ಕಾನ್ವೆಂಟಲ್ಲಿ ಓದಿಸ್ತಾ ಇದ್ದೀರಾ?
ಇಲ್ಲ ಸರ್, ನನ್ನ ಮಗ ಕಾನ್ವೆಂಟಲ್ಲೇ ಓದ್ತಾ ಇರೋದು.
ಹಾ ಹಾ ಹಾ
ಬಟ್ ಏನಂದ್ರೆ
ಅಂದ್ರೆ ಈ ಕಂಟೆಂಟ್ ಹೆಂಗ್ ಒಪ್ಕೊಂಡ್ರಿ ನೀವು?
ಏನಂದ್ರೆ ಇದು ಜನರಿಗೆ ರೀಚ್ ಆಗಬೇಕು,
ರೀಚ್ ಆಗ್ಬೇಕು, ಓಕೆ, ಮೆಸೇಜ್ ಇರಬೇಕು.
ಎಲ್ಲಾನು ಒಂದೇ ಥರ ಎಜುಕೇಶನ್. ಇವಾಗ ಎಲ್ಲಾನು ಗೌರ್ಮೆಂಟ್ ಸ್ಕೂಲಲ್ಲೂ ಪ್ರೈವೇಟ್ ಸ್ಕೂಲ್ಸಲ್ಲೂ ಒಂದೇ ಥರನೇ ಇದೆ ಎಜುಕೇಶನ್, ಏನು ಅಂತ ಡಿಫ್ರೆನ್ಸ್ ಇಲ್ಲ ಇವಾಗ.
ಹ್ಮ್ ಹ್ಮ್ ಈ ಒಂದು ಸಿನಿಮಾದಲ್ಲಿ ಒನ್ ಆಫ್ the lead ಆಗಿ ಕ್ಯಾರೆಕ್ಟರ್ ಮಾಡಿರುವಂತ ಹುಡುಗನ ಮಾತಾಡ್ಸ್ತಾ ಇದ್ದೀನಿ. ಮಗ, ನಮ್ಮ ವೀಕ್ಷಕರಿಗೆ ನೀವು ಪರಿಚಯ ಮಾಡ್ಕೊ.
ನನ್ನ ಹೆಸರು ಜೀವಿತು, ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ನನ್ನ ಮೇನ್ ಕ್ಯಾರೆಕ್ಟ್ರು ನಾನು. ನನ್ನ ಆ, ಅಣ್ಣ ಮಹಿ ಅಂತ ಒಬ್ಬ ನನ್ನ ಫ್ರೆಂಡ್ ಅವನು. ಮತ್ತೆ ಈ ಫಿಲಮಲ್ಲಿ ಎಲ್ಲರೂ ಕಷ್ಟ ಇದೆ, ಎಜುಕೇಷನ್ನು ಬಗ್ಗೆ ಈ ಫಿಲಮ್ ಮೇನ್ ಆಗಿ ಇದೆ.
ಸೆಟ್ಟಲ್ಲಿ ನಾನು ನಿನ್ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ನಿನ್ಗೆ ಎಲ್ಲಾರು ಒಂದ್ ಕಡೆ ಈ ಅಣ್ಣನ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ, ನಮ್ಮನ್ನ ಏನೋ ಮಾಡ್ತಿದ್ದಾನೆ ಅನ್ನೋದು ಏನಾರು ಭಯ ಆಯ್ತಾ?
ಇದ್ರ ಇತ್ತು ನಂಗೆ, ಏನೋ ಕಿಡ್ನಾಪ್ ಮಾಡಲ್ಲ ಹಾಕೊಂಡು ಹೋಗ್ತಾರೆ ಅನ್ಕೊಂಡೆ, ಅದ್ರ ಫೀಲೇ ಒಂಥರ ಇತ್ತು. ಮತ್ತೆ ಉಗ್ರಂ ಮಂಜು ಸರ್ ಸ್ಟಾರ್ಟಿಂಗ್ ಅಲ್ಲಿ ನನ್ನ ನನ್ನ ಮತ್ತೆ ನನ್ನ ಅಣ್ಣನ್ನ ಕತ್ತಿಡ್ಕೊಂಡು ಎತ್ಬಿಟ್ರು.
ಹಾ ಹಾ
ಅದ್ರಲ್ಲಿ ಮಾತ್ರ ನಂಗೆ ಭಯ ಹಂಗಿಂಗ್ ಬಂದಿಲ್ಲ.
ಓಕೆ ಓಕೆ ಓಕೆ
ಮತ್ತೆ ಎಮೋಷ್ನಲ್ ಸೀನ್ಸು ನಮ್ಮಮ್ಮ ಅಲೋದೆ, ಅಲ್ಲಿ ದೇವರು ನೋಡ್ಕೊಂಡು ಅಲೋದೆಲ್ಲ ನಂಗೆ ನಂಗೆ ಅಳು ಬಂತು ಒಂದೊಂಚೂರು.
ಹ್ಮ್ ಓಕೆ ಓಕೆ ಮಗ, ಆ, ಈಗ ನೀನು ಈಗ ಮನೆಯಲ್ಲಿ ಒಂದ್ ಲೋಟ ತೆಗೆದಿಡೋದು ಕಷ್ಟನೇ, ನೀನ್ ಟಿಫನ್ ತಿನ್ನೋದು ಕಷ್ಟನೇ ಇರುತ್ತೆ, ಅಮ್ಮನೇ ತಿನ್ನಿಸ್ತಾ ಇರ್ತಾರೆ ಆಲ್ಮೋಸ್ಟ್ ಅಲ್ಲೂ. ನೀನ್ ಇಲ್ಲಿ ನಿನ್ನ ಕರ್ಕೊಬಂದು ನಾನ್ ಸ್ಕ್ಯಾಮ್ ಮಾಡಿ ಅಲ್ಲಿ ಒಳಗಡೆ ಬಿಡ್ತೀನಲ್ಲ, ಸೊ ನೀನು ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನಿನ್ಗೆ ಯಾವ ರೀತಿ ಅನ್ನಿಸ್ತಾ ಇತ್ತು ನಿಜ ಜೀವನದಲ್ಲಿ ನೀನು
ಅಲ್- ಮ್- ಮನೆಯಲ್ಲಿ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ಊಟ ಮಾಡ್ತಾರೆ, ಎಲ್ಲ ಕಷ್ಟಪಟ್ಟು ಆ ಊಟ ಮಾಡ್ತಾರಂತ ನಂಗೆ ಅವಾಗ ಗೊತ್ತಾಯ್ತು.
ಆಕ್ಟ್ ಮಾಡ್ಬೇಕಾದ್ರೆ?
ಅವಾಗಿಂದ ಊಟನ ವೇಸ್ಟ್ ಮಾಡೋದೇ ಸ್ಟಾಪ್ ಮಾಡಿದೆ.
Thank you. ನೀವು ಹಳ್ಳಿಯಿಂದ ಪಟ್ಟಣಕ್ಕೆ ಬರ್ತೀರಾ ಸಿ ಎಂ ಏಟ್ ಮಾಡಕ್ಕೆ.
ಹಾಂ.
ಬೆಂಗಳೂರು ಮಾಯಾನಗರಿ ನೋಡಿದ್ಮೇಲೆ ನಿಮ್ಗೆ ಯಾವ್ಯಾವ ಥರದ ವಿಚಿತ್ರವಾದ ಅನುಭವ ನೋಡಿದ್ರಲ್ಲ, ಅದೆಲ್ಲ ಈಗಲೂ ಬೆಂಗಳೂರು ಮಾಯಾನಗರಿಯಲ್ಲಿ ನಿಜ ಜೀವನದಲ್ಲಿ ಇದೆಯಾ?
ಅದರಲ್ಲಿ ಸ್ವಲ್ಪ ಜಾಸ್ತಿ ನಡೀತಿದೆ, ಜಾಸ್ತಿ ಇದು ಕಳ್ತನ ಆಗ್ತಿದೆ ಎಲ್ಲ ಸಿಟೀಸಲ್ಲೂ.
ಹಾಂ ಹಾಂ ಹಾಂ
ಅದನ್ನ ತುಂಬ ರೆಡ್ಯೂಸ್ ಮಾಡಬೇಕು. ಮತ್ತೆ ಇವಾಗ ಮೆಜೆಸ್ಟಿಕ್ ರೆಡ್ ಝೋನ್ ಆಗಿದೆ.
Okay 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 ನೀ.